ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಾವು ಎಲ್ಲರೂ ನಂದಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವು ಬೆಳಗ್ಗೆನೇ ಹೋಗ್ತಾ ಇರೋದು. ನಾವು ಇವಾಗ ಹೋಗ್ತಾ ಇರೋದು ಒಂದು 6:30 ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಬೆಳಗ್ಗೆನೆ. ಇಲ್ಲಿಗೆ ಸ್ಯಾಟರ್ಡೆ ಮತ್ತು ಸಂಡೇ ಬಂದರೆ ಫುಲ್ ಕ್ರೌಡಾಗಿರುತ್ತೆ, ಯಾಕಂದರೆ ಎಲ್ಲರಿಗೂ ರಜೆ ದಿನ ಅದೇ. ನೋಡಿ, ಯಾವ ಕಡೆ ನೋಡಿದ್ರೂ ಕೂಡ ಹಚ್ಚ ಹಸಿರಿನಿಂದ ಕೂಡಿದೆ. ಹಾಗೆ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಪ್ಲೇಸ್ ನೋಡೋದಕ್ಕೆ ತುಂಬಾ ಒಂಥರ ಖುಷಿ ಇರುತ್ತೆ. ನಾವು ಬೆಟ್ಟ ತಲುಪುವಷ್ಟರಲ್ಲಿ ಮ್ಯಾಕ್ಸಿಮಮ್ ಒಂದು 7 ಗಂಟೆ ಆಗೋಗಿತ್ತು. ಯಾಕಂದರೆ ಬೆಳಗ್ಗೆ ಹೋಗಬೇಕಾದ್ರೆ ಸ್ವಲ್ಪ ರಶ್ ಇತ್ತು ನಮಗೆ, ಅಲ್ಲಲ್ಲೇ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗ್ತಾಯಿತ್ತು. ಹಿಮ ಬೀಳೋದ್ರಿಂದ ಏನೋ ಒಂಥರ ಚಳಿ, ಏನೋ ಒಂಥರ ಆಗ್ತಾ, ಏನೋ ಒಂಥರ ಫೀಲ್.
ಹಾಯ್ ಫ್ರೆಂಡ್ಸ್, ನೋಡಿ ನಾವು ಇವಾಗ ನಂದಿ ಬೆಟ್ಟಕ್ಕೆ ಬಂದಿದ್ದೀವಿ. ತುಂಬಾ ರಶ್ ಇದ್ದಾರೆ, ತುಂಬಾ ಅಂದ್ರೆ ತುಂಬಾ ಚಳಿ ಆಗ್ತಾ ಇದೆ. ಎಷ್ಟೊಂದು ಹಿಮ ಬೀಳ್ತಾ ಇದೆ ನೋಡಿ. ಇಲ್ಲಿ ನೋಡಿ ತುಂಬಾ ವೆಹಿಕಲ್ಸ್ಗಳಿವೆ. ಅಲ್ಲಿ ನೋಡಿ ನಮ್ಮ ಸಿಸ್ಟರ್ ತುಂಬಾ ಚಳಿ ಅಂತ ಸ್ವೆಟರ್ ಹಾಕೊಂಡು ಕೂತ್ಬಿಟ್ಟಿದ್ದಾರೆ. ತುಂಬಾ ಗಾಳಿ ಪಡ್ತಾನು ಬರ್ತಾ ಇದೆ. ಈ ಚಳಿಯೊಳಗೆ ಗಾಳಿ ಪಡ್ತಾ, ಹಾಗೆ ಹಿಮನೂ ತುಂಬಾ ಜಾಸ್ತಿ ಇರೋದ್ರಿಂದ ತುಂಬಾ ಚಳಿ. ನೋಡಿ ಹೇಗಿದೆ. ಇಲ್ಲಿ ಟಿಕೆಟ್ ಕೌಂಟರ್, ಅಲ್ಲಿ ಬಂದು ಟಿಕೆಟ್ ತಗೊಂಡು ಅದರ ನಂತರ
ಒಳಗಡೆ ಎಂಟ್ರಿ, ಒಬ್ಬರಿಗೆ ಎಂಟ್ರಿ ಫೀಸ್ ಬಂದು 50 ರುಪೀಸ್ ಚಾರ್ಜಸ್ಸು. ಹಾಗೆಯೇ ಓನ್ ವೆಹಿಕಲ್ಸ್ಗೂ ಕೂಡ ಪಾರ್ಕಿಂಗ್ ಚಾರ್ಜಸ್ ಅಪ್ಲೈ ಆಗುತ್ತೆ.
ಮೇಲ್ಗಡೆ ಹೋಗೋದಕ್ಕೆ ಟಿಕೆಟ್ ತಗೊಂಡು ಬಂದು ಇಲ್ಲಿಂದ ಹೋಗ್ಬೇಕು.
ನಾವು ಟಿಕೆಟ್ ತೊಗೊಳೋದಕ್ಕೇ ಮ್ಯಾಕ್ಸಿಮಮ್ ಹಾಫ್ ಆನ್ ಅವರ್ ಆಯಿತು. ಸೊ ಅಷ್ಟು ಫುಲ್ ರಶ್ ಇತ್ತು.
ಗಾಳಿನೂ ಬೀಸ್ತಾ ಇದೆ. ಇಲ್ಲಿ ಕೂತ್ಕೊಂಡು ಹೋಗ್ತಾ ಇದೀವಿ. ಆಹಾ, ಇವ್ರು ಖುಷಿ ಆಯ್ತು, ನೋಡಕ್ಕೆ ಆಗ್ತಾ ಇಲ್ಲ, ಫುಲ್ ತುಂಬಾ ಖುಷಿ ಪಡ್ತಾವ್ರೆ. ಏನೋ ಸ್ವರ್ಗಕ್ಕೆ ಬಂದಿರೋ ಫೀಲ್ ಆಗ್ತಾ ಇದೆ. ANRS. ನೋಡಿ, ಇಲ್ಲೊಂದು ನಂದಿನಿ ಪಾರ್ಲರ್ ಚೆನ್ನಾಗಿದೆ. ನನ್ನ ಸಿಸ್ಟರ್ ಇಬ್ರು ಅಲ್ಲಿಗೆ ಹೋಗ್ಬೇಕು ಅಂತಿದ್ದಾರೆ. ಇಲ್ಲಿ ಏನ್ ಎಂಜಾಯ್ ಮಾಡ್ತೀವೋ ಬಿಟ್ಟೋ, ಬಟ್ ಚಳಿ ಅಂತೂ ತುಂಬಾ ಇರೋದ್ರಿಂದ ಏನೋ ಒಂಥರ ಮಸ್ತಾಗಿದೆ, ಒಳ್ಳೆ ಫೀಲ್ ಆಗ್ತಿದೆ. ನೇಚರ್ ತುಂಬಾ ಚೆನ್ನಾಗಿದೆ.
ನೋಡಿ, ಸನ್ರೈಸ್ ವೀಕ್ಷಣೆ ಮಾಡೋಕ್ಕೆ ಅಂತ ಇಲ್ಲಿ ಹಾಕಿದ್ದಾರೆ. ಸೊ ಇಲ್ಲಿ ನಾವು ಮೊದಲು ಸನ್ರೈಸ್ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅದು ನೋಡ್ಕೊಂಡು ಬಂದು ಕಾಫಿ ಕುಡಿಯೋಣ ಅಂದ್ಕೊಂಡು ನಾವು ಹೋಗ್ತಿದ್ದೀವಿ.
ನೋಡಿ, ಬೆಟ್ಟ ಹತ್ಕೊಂಡು ಹೋಗ್ತಾ ಇದೀವಿ. ಸಾರಿ, ಮಳೆ ಬಂದ್ರೆ, ಮಳೆ ಏನಾದ್ರು ಜಾಸ್ತಿ ಏನಾದ್ರು ಆಯ್ತು ಅಂದ್ರೆ ಇಲ್ಲಿ ಕೂತ್ಕೋತಾರೆ. ನೋಡಿ, ಅಲ್ಲಿ ಬೆಟ್ಟ ಇದೆ, ಬಟ್ ಕಾಣಿಸ್ತಾ ಇಲ್ಲ ನಮ್ಗೆ, ಅಷ್ಟು ಹಿಮ ಬೀಳ್ತಿದೆ. ನೋಡ್ಬೋದು ನಾವು. ನೋಡಿ, ಇಲ್ಲಿ ನಿಂತ್ಕೊಂಡು ನಾವು ನೋಡ್ಬೋದು. ಇದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನೋಡಿ, ಬೆಟ್ಟದಲ್ಲಿ ಕೂಡ ಏನು ಸರಿ ಕಾಣಿಸ್ತಿಲ್ಲ.
ಸಣ್ಣ ಸಣ್ಣದಾಗಿ ಅಂತ ಕೂಡ ಇಲ್ಲಿ ಕಿತ್ತಿದ್ದಾರೆ.
ವ್ಯೂ ಪಾಯಿಂಟ್ಗೆ ಹೋಗೋದಕ್ಕೂ ಮೊದಲು ನಮಗೆ 3 ಟೆಂಪಲ್ಗಳು ಸಿಗ್ತವೆ. ಸೊ ಅವು ಯಾವುವು ಅಂದರೆ ನೋಡಿ ಹೋಗ್ತಾ ಇದ್ದೀವಿ. ಮೊದಲನೇದಾಗಿ ಸಿಗುವುದು 600 ವರ್ಷದ ಹಳೆಯ ದೇವಸ್ಥಾನವಾದ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ನೋಡಿ ಅದು. ಎರಡನೆಯದಾಗಿ ಸಿಗುವ ದೇವಸ್ಥಾನವೇ ವಿದ್ಯಾಗಣಪತಿ ದೇವಸ್ಥಾನ ಇದೆ ನೋಡಿ ಅದು. ಇಲ್ಲಿ ಬಂದವರು ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸ್ಕೊಂಡು ಕೂಡ ಹೋಗಬಹುದು. ಮೂರನೆಯ ದೇವಸ್ಥಾನ ಯೋಗನಂದೇಶ್ವರ ಟೆಂಪಲ್. ಸೊ ಇದೆ ಅದು ನೋಡಿ, ಬಟ್ ನಾವು ಒಳಗಡೆ ಹೋಗೋಕ್ಕಾಗಿಲ್ಲ. ನೀವು ಏನಾದರೂ ಬಂದರೆ ಸೊ ಇಲ್ಲೂ ಕೂಡ ವಿಸಿಟ್ ಮಾಡಬಹುದು. ಇಲ್ಲಿ ನೋಡಿ ಯಾವುದೋ ಒಂದು ಹಳೆ ಕಂಬ ಇದೆ. ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ವ್ಯೂ ಪಾಯಿಂಟ್ ಪ್ಲೇಸ್ ಸನ್ರೈಸ್ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ ನೋಡಿ. ಈ ಸನ್ರೈಸ್ನ ನೋಡೋದಕ್ಕೆ ಕರೆಕ್ಟಾಗಿ 7 ಗಂಟೆಗೆ ನಾವು ಇಲ್ಲಿ ಇದ್ದರೆ ಅಲ್ಲಿನ ಮಂಜಿನ ಹನಿಯ ಜೊತೆಗೆ ಆ ಚಳಿಯ ನಡುವೆ ಸೂರ್ಯನ ಉದಯವಾಗುವುದು ಅಂದರೆ ಸನ್ರೈಸ್ ನೋಡೋದಕ್ಕೆ ಒಂದು ಏನೋ ಒಂಥರ ಖುಷಿಯಾಗಿರುತ್ತೆ. ಹಾಗೆ ಅದೊಂದು ವಿಸ್ಮಯವಾದಂತಹ ವಿಷಯ ಕೂಡ ಆಗಿರುತ್ತೆ. ಸೊ ಅದನ್ನು ನಾವು ನೋಡೋದಕ್ಕೆ ಏನೋ ಒಂಥರ ಆತುರ, ಯಾವಾಗ ನೋಡ್ತೀವೋ ಅನ್ನೋ ಕಾತುರದಿಂದ ಇರುವಂಥ ಒಂದು ಫೀಲ್ ಕೂಡ ಆಗುತ್ತೆ. ಅಷ್ಟು ರೋಮಾಂಚನವಾಗಿರುತ್ತೆ ಈ ವ್ಯೂ ಪಾಯಿಂಟ್ನ ಸನ್ರೈಸ್. ನೋಡಿದ್ರಲ್ಲ ಹೇಗೆ ಜನರು ಸೂರ್ಯ ಉದಯವಾಗೋದನ್ನು ನೋಡಿ ಅಷ್ಟು ಖುಷಿಯಿಂದ ಕೂಗ್ತಾ ಇದ್ದಾರೋ, ಏನೋ ಒಂಥರ ಅದೊಂಥರ ಫುಲ್ ಖುಷಿ ಅದನ್ನು ನೋಡೋದಕ್ಕೆ. ಈ ಪ್ಲೇಸಿಗೆ ಬಂದು ನಾವು ಮ್ಯಾಕ್ಸಿಮಮ್ ಇಲ್ಲ ಅಂದರೂ 1 ಅವರ್ ಆದರೂ ಕಾದಿದ್ದೀವಿ ಈ ಸನ್ರೈಸ್ ನೋಡೋದಕ್ಕೆ.
ಈ ಪ್ಲೇಸ್ ಸನ್ರೈಸ್ ನೋಡ್ಬೋದು.
ಇದನ್ನ ನೋಡಿ ಏನೋ ಒಂಥರ ತುಂಬ ಖುಷಿಯಾಗಿ ತುಂಬ ಸವಿ ನೆನಪುಗಳನ್ನು ತೊಗೊಂಡು ಬಂದ್ವಿ.
ಪ್ಲೇಸ್ ತುಂಬಾ ಜನ ವೆಯ್ಟ್. ಇಲ್ಲಂತೂ ನಿಂತ್ಕೊಳ್ಳಕ್ಕೆ ಆಗಲ್ಲಪ್ಪ ಭಗವಂತ. ಯಾವ ರೀತಿ ಫೋಟೋಗಳು ತಗೋತಿದ್ದಾರೆ ಹೇಳಕ್ಕಾಗಲ್ಲ. ನಾವೇ ತೂರ್ಕೊಂಡು ಹೋಗ್ತಾ ಇದೀವಿ.
ನಾವು ಸನ್ರೈಸ್ ನೋಡಿಕೊಂಡು ನೆಕ್ಸ್ಟ್ ಸ್ವಲ್ಪ ಕಾಫಿ ಕುಡ್ಕೊಂಡು ತಿಂಡಿ ಏನಾದರೂ ತಿನ್ಕೊಬರೋಣ ಅಂತ ರಿಟರ್ನ್ ನಾವು ಈ ನಂದಿನಿನ ಕಾಫಿ ಶಾಪಿಗೆ ಬಂದ್ವಿ. ಸೊ ಇಲ್ಲಿ ನಾವು ಕಾಫಿ ತೊಗೊಂಡು ಒಂದು ಪಿಜ್ಜಾ ತೊಗೊಂಡು ತಿನ್ಕೊಂಡು, ಬಟ್ ಇಲ್ಲೆಲ್ಲದಕ್ಕೂ ಕಾಸ್ಟ್ಲಿ ಆಗಿರುತ್ತೆ ಅಮೌಂಟು. ಎಲ್ಲ ರೀತಿಯ ಸ್ನ್ಯಾಕ್ಸ್ ಕೂಡ ಇಲ್ಲಿ ಸಿಗುತ್ತೆ. ನೆಕ್ಸ್ಟ್ ನಾವು ಇಲ್ಲಿಂದ ನೆಹರು ನಿಲಯಕ್ಕೆ ರಿಟರ್ನ್ ವಾಪಸ್ ಹೋದ್ವಿ. ಅಲ್ಲಿ ಯಾಕಂದರೆ ಅಲ್ಲಿ ಫೋಟೋ ತಗೊಳ್ಳೋಕ್ಕೆ ತುಂಬ ಚೆನ್ನಾಗಿರೋ ಪ್ಲೇಸ್ ಇದು. ನೋಡಿ ಬಂದ್ವಿ. ಒಳಗೆ ಹೋಗೋದಕ್ಕೆ ಎಂಟ್ರಿ ಫೀಸ್ ಇದೆ. ಸೊ ಹಂಗಾಗಿ ನಾವು ನೆಹರು ನಿಲಯದ ಒಳಗಡೆ ಹೋಗೋದಕ್ಕಾಗಿಲ್ಲ. ಬಟ್ ಅಲ್ಲಿರೋ ಪಾರ್ಕ್ ಸುತ್ತ ನಾವು ಒಂದು ರೌಂಡ್ಸ್ ಹಾಕಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ಇಂಟ್ರೆಸ್ಟ್ ಎಷ್ಟು ಲುಕ್ ಆಗಿದೆ. ಸೊ ಇಲ್ಲಿ ಹಾರ್ಟ್ ಸಿಂಬಲ್ ಇರೋ ಒಂದು ಇದಿದೆ. ಇಲ್ಲಿ ಫೋಟೋಸ್ನ ತುಂಬ ಚೆನ್ನಾಗಿ ತಗೋಬೋದು. ಈ ಹಾರ್ಟ್ ಇರೋ ಸಿಂಬಲ್ ಹತ್ರ ಯಾವ ರೀತಿ ತಗೋಬೋದು ಅಂತ ನಾನು ಸ್ಟಾರ್ಟಿಂಗ್ ಫೋಟೋದಲ್ಲಿ ಹಾಕಿದ್ದೀನಿ ನೋಡಿ. ಸೊ ಆ ರೀತಿ ತಗೋಬಹುದು. ಈ ನಂದಿ ಹಿಲ್ಸಲ್ಲಿ 18ರಿಂದ 20 ಪ್ಲೇಸ್ಗಳಿರುತ್ತೆ. ಸೊ ನಾವು ನೋಡಿರೋದೇ ಒಂದು 2-3 ಪ್ಲೇಸು. ನೀವು ಹೋದರೆ ನೆಕ್ಸ್ಟ್ ಟೈಮು ಯಾವ್ಯಾವ ಪ್ಲೇಸ್ಗೆ ಹೋಗ್ಬೋದು ಅಂತ ನೋಡಿಕೊಂಡು ಹೋಗಿ. ಅಲ್ಲಿ ಹೋಗಬೇಕಾದ್ರೆ ಮಧ್ಯ ಒಂದು ಮ್ಯಾಪ್ ಇದೆ. ಸೊ ಆ ಮ್ಯಾಪಲ್ಲಿ ಯಾವ ಪ್ಲೇಸ್ ಇರುತ್ತೆ ಅಂತ ತೋರಿಸಿರ್ತಾರೆ. ಸೊ ಅದನ್ನ ನೋಡ್ಕೊಂಡು ಹೋಗ್ಬೋದು. ಮೇ ಬಿ ಟಿಪ್ಪು ಡ್ರಾಪು, ಕುದುರೆ ಹೆಜ್ಜೆ, ಹೀಗೆ ಬೇರೆ ಬೇರೆ ಪ್ಲೇಸ್ಗಳಿರುತ್ತೆ. ಸೊ ನೋಡಿಕೊಂಡು ಬನ್ನಿ.
ಅದೆಲ್ಲ ಐತೆ.
ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತೋ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಮಂಡ್ಯದ ಹುಡುಗಿನ ಬೆಳೆಸಿ ಹಾರೈಸಿ.
Thank you for watching video.